ಸೈಯದ್ ನದಾಫ್ ಸಾರಥ್ಯದಲ್ಲಿ PRAJA CHAKRA ಸುದ್ದಿವಾಹಿನಿ. ಬೀಳಗಿ ಬಾಗಲಕೋಟೆಯಲ್ಲಿ ಅಸಲಿ ಮತ ಭೇಟೆ ಯುದ್ಧ ಆರಂಭ. ಕೋಟೆ ವಶಪಡಿಸಿಕೊಳ್ಳಲು ಕೈ ಕಮಲ ಕಸರತ್ತು. ಹೌದು, ಲೋಕಸಭೆ ಚುನಾವಣೆ ಕೆಲವೇ ದಿನಗಳು ಬಾಕಿ ಉಳಿದಿರುವ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಲೋಕಸಭೆಯ ಚುನಾವಣೆ ಕಾವು ರಂಗೇರಿದೆ. 5ನೇ ಸಾರಿ ಗೆದ್ದು ಕೇಂದ್ರದಲ್ಲಿ ಸಚಿವನಾಗುವ ಕನಸು ಕಾಣ್ತಿರುವ ಪಿಸಿ ಗದ್ದಿಗೌಡರಿಗೆ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ರ ತಂಡ ಎಲ್ಲ ರಣವ್ಯೂಹ ರಚಿಸುತ್ತಿದೆ. ಹೀಗಾಗಿ ಪಿಸಿ ಗದ್ದಿಗೌಡರ ಗೆಲುವಿಗೆ ಬ್ರೇಕ್ ಹಾಕಲು ಮಾಜಿ ಸಚಿವ ಎಸ್ಆರ್ ಪಾಟೀಲ್, ಬೀಳಗಿ ಶಾಸಕ ಜೆಟಿ ಪಾಟೀಲ್, ಸಚಿವ ಆರ್ಬಿ ತಿಮ್ಮಾಪುರ್, ಶಾಸಕರಾದ ಎಚ್ವೈ ಮೇಟಿ, ಬಿಬಿ ಚಿಮ್ಮನಕಟ್ಟಿ, ಸಿದ್ದು ಕೊಣ್ಣೂರ್, ಮಲ್ಲಿಕಾರ್ಜುನ್ ಚರಂತಿಮಠ ಹೊಕ್ರಾಣಿ ಸೇರಿದಂತೆ ಹಲವಾರು ಮುಖಂಡರು ಹಗಲಿರುಳು ರಂಗ ಪ್ರವೇಶಿಸಿದರೆ, ಇತ್ತ ಗದ್ದಿಗೌಡರ ಇತಿಹಾಸಕ್ಕಾಗಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ, ಪಿಎಚ್ ಪೂಜಾರ್, ಎಚ್ಆರ್ ನಿರಾಣಿ, ಸಿದ್ದು ಸೌದಿ ಸೇರಿದಂತೆ ವಿವಿಧ ಮುಖಂಡರು ಕೂಡ ಅಖಾಡಕ್ಕೆ ಎಂಟ್ರಿ ಕೊಟ್ಟು ಉರಕ ಬಿಸಿಲಿನಲ್ಲಿ ಬೆವರಿನ ಹನಿ ಕೂಡ ಸುರಿಸುತ್ತಿದ್ದಾರೆ. ಆದರೆ ಪುತ್ರಿ ಗೆಲುವಿಗಾಗಿ ಟೊಂಕ ಕಟ್ಟಿ ನಿಂತಿರುವ ಸಚಿವ ಶಿವಾನಂದ ಪಾಟೀಲ್ ರಾಜಕೀಯ ಗಾಳ ಹುಬ್ಬೇರುವಂತೆ ಮಾಡ್ತಿದ್ರೆ, ನಾನಾ ಜಾತಿಯ ಮುಖಂಡರು ಒಳಗಿನಿಂದಲೇ ಮತದಾರರ ಮನವೊಲಿಸಲಿಕ್ಕೆ ಗುಪ್ತವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಂಟ್ರಿ ಕೊಟ್ಟಿದ್ದು ಸುಳ್ಳಲ್ಲ. ಆದರೆ JT Patil, SR Patil, RB Timmapur, Chimmanakatti, HY Meti ಅಬ್ಬರದ ಪ್ರಚಾರ ಕೈಗೊಂಡು ಸಂಯುಕ್ತ ಗೆಲುವಿಗೆ ಹಗಲಿರುಳು ಶ್ರಮಿಸುತ್ತಿರುವುದು ಸುಳ್ಳಲ್ಲ. ಇತ್ತ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ್ ಮೋದಿ ಜಪ ಹಾಗೂ ತಾನು ಕೈಗೊಂಡ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಜನರ ಮುಂದಿಟ್ಟು ಮತಭೇಟಿಯ ಅಬ್ಬರ ಕೂಡ ನಡೆಸಿದ್ದಾರೆ. ಬಾಗಲಕೋಟೆ ಲೋಕಸಭೆಯಲ್ಲಿ ಜಾತಿಯ ಲೆಕ್ಕಾಚಾರ ಅಲ್ಲಗೆಳೆಯುವಂತಿಲ್ಲ. ಇಲ್ಲಿ ಅಹಿಂದ ಮತಗಳೇ ನಿರ್ಣಾಯಕ ಎಂದು ಹೇಳಬಹುದು. 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವ ಬಾಗಲಕೋಟೆ ಲೋಕಸಭೆಯಲ್ಲಿ 5 ಕಾಂಗ್ರೆಸ್, 3 ಬಿಜೆಪಿ ತೆಕ್ಕೆಯಲ್ಲಿದ್ದು, ಇಲ್ಲಿ ಸುಮಾರು 18 ಲಕ್ಷದಾರರಿದ್ದಾರೆ. ಪುರುಷರಿಗಿಂತ ಮಹಿಳಾ ಮತದಾರರೇ ಸಿಂಹಪಾಲು. ಹೀಗಾಗಿ ಬಾಗಲಕೋಟೆ ಲೋಕಸಭೆಯ ಕ್ಷೇತ್ರ ಜಿದ್ದಾಜಿದ್ದಿನಿಂದ ಕೂಡಿದ್ದು, ಯಾರ ಪಾಲಾಗ್ತಿದೆ ಎಂಬುದಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿವೆ ಅಷ್ಟೇ. ಹನುಮಂತ ಬುರಲಿ, PRAJA CHAKRA news, Bagalkot.
ಈಗ ಹೋಸರಿ ಪುಲ್ವಾಮಾ ಆಯ್ತು. ಈಗ ನಾವು ದೇಶದ ಜನರು ಒಟ್ಟು ಕೂಡ್ಕೊಂಡು ಮೊನ್ನೆ ಅಯೋಧ್ಯೆಯೊಳಗೆ ರಾಮ ಮಂದಿರಕ್ಕೆ ಅದ್ರ ರಕ್ಷಣೆ ಮಾಡಕ್ ಹೋಗ್ಬೇಕಾಗೈತೆ ನಾವು. ಅಲ್ಲಿ ಏನಾದ್ರೂ ಆಶ್ಚರ್ಯ ಪಡುವಂಗಿಲ್ಲ. ರಾಮ ಮಂದಿರ ರಕ್ಷಣೆ ಮಾಡ್ಲಿಕ್ಕೆ ನಾವು ಕಾಂಗ್ರೆಸ್ಸಿಗರು ಹೋಗೋಣ. ಅರ್ಥ ಆಯ್ತಲ್ರಿ? ಅದಕ್ಕೆ ಇಂಥ ಒಂದು ವ್ಯವಸ್ಥೆ ಒಳಗ ಇನ್ನೊಂದು ತಿಳ್ಕೊಡ್ರಿ, ದೇಶದೊಳಗೆ ಮೋದಿಯವ್ರ ಅಷ್ಟು ಸಂದೈತಿ. ಮೊದಲು ಅಂತಿದ್ರು, ಏ ರಾಹುಲ್ ಗಾಂಧಿ ಬಂದಲ್ಲಿ ಕಾಂಗ್ರೆಸ್ ಅವರು ಆರಿಸಿ ಬರಂಗಿಲ್ಲ. ಸ್ವಾಮಿ, ನಮ್ಮ ಮನೆಯಲ್ಲಿ ಚಿಮ್ಮನಕಟ್ಟೆ ಅವ್ರು ಇದಕ್ಕೆ ಬಂದ್ರು ಕ್ಷೇತ್ರಕ್ಕೆ, ಅಸೆಂಬ್ಲಿ ಒಳಗೆ ಚಿಮ್ಮನಕಟ್ಟೆ.